ರನ್ನನ್ನ ರನ್ನನ್ನ ಏನು ಮೈನ ಕಾಣಿಸ್ತಾಳೆ ರನ್ನನ್ನು, ಬಾಳೆ ದಿಂಡು ಬಿರಿದಂಗೆ. ಏನು ಜೋಕ ಕಾಣಿಸ್ತಾಳೆ ರನ್ನನ್ನು, ರಾಗಿತೇನೆ ತೊನೆದಂಗೆ. ಎಲ್ಲಿದ್ದಳೋ ಇವಳು ಈ ಸುದಿವಸ, ಹೆಂಗಪ್ಪಯ್ಯ ಇವಳ ಕೂಡ ಸರಸ.
ಸಾರಿ ಸಾಹೇಬ್ರೆ. ಯಾಕೆ ಸಾಹೇಬ್ರೆ ಹಾಗೆ ನೋಡ್ತಿದ್ದೀರಾ?
ಹ್ಮ್. ಏನಿಲ್ಲ ಮೇಡಮ್.
ಏನಿಲ್ಲ ಅಂದರೆ ಏನಾದರೂ ಇದ್ರೆ ಹೇಳಿ.
ಹ್ಞೂ.
ಸಾಹೇಬ್ರೆ, ಯಾಕೆಷ್ಟು ಡಲ್ ಆಗಿದ್ದೀರಾ? ಪ್ಲೀಸ್ ಹೇಳಿ.
ಒಂದ್ಸಲಿ ನಾನು ಅವಳು ಬಟ್ಟೆ ಅಂಗಡಿಗೆ ಹೋದಾಗ.
ಸಾಹಿತ್ಯನ? ಸಾರಿ, ಸಾಹಿತ್ಯ ಅವರಾ?
ಹೇ, ಅದಕ್ಕಲ್ಲ, ಸಾಹಿತ್ಯ ಅಂತ ಹೆಸರು ಕೇಳಿದ್ರೆ ಏನಿಲ್ಲ ಬಿಡು. ಅಂದಹಾಗೆ ನಾನು ಅವಳು ಒಂದ್ಸಲಿ ಸೀರೆ ತಗೊಬೇಕು ಅಂತ ಸೀರೆ ಅಂಗಡಿಗೆ ಹೋದಾಗ ಅವಳು ಇದೇ ಥರದ ಸೀರೆನೇ ನೋಡಿ ಬೇಕು ಅಂತ ಹೇಳಿದ್ಲು.
ನೀವು ಅವ್ರಿಗೆ ಸೀರೆ ಕೊಡ್ಸಿದ್ರಾ?
ಕೊಡಿಸ್ತೀನಿ ಅಂದ. ಈಗ ಬೇಡ, ಹಬ್ಬಕ್ಕೆ ಕೊಡಿಸಿ ಅಂದಿದ್ಲು. ಈಗ ನೀನು ಉಟ್ಕೊಂಡಿರೋ ಸೀರೆ ನೋಡಿ ಹಳೆ ನೆನಪು ನೆನಪಾಯ್ತು. ನಾನು ಹೇಳ್ದೆ ತಾನೆ, ಈಗ ತಾನೇ ಹುಷಾರಾಗ್ತಿದ್ಯಾ, ಹೋಗಿ ತಲೆಗೆ ಸ್ನಾನ ಮಾಡಬೇಡ ಅಂತ. ನೋಡಿ ಸೀನ್ಗಳು. ಏಯ್
ಸಾಹೇಬ್ರೆ, ಇವತ್ತು ಹಬ್ಬ ಬೇರೆ, ಶಾಸ್ತ್ರಕ್ಕಾದ್ರೂ ತಲೆ ಸ್ನಾನ ಮಾಡ್ಬೇಕಲ್ವಾ?
ನೀನು ಯಾರು ಹೇಳೋರಿಲ್ಲ.
ಕೊಡಿಲ್ಲ, ಕೊಡಿಲ್ಲ.
ಸಾಹೇಬ್ರೆ, ಪರವಾಗಿಲ್ಲ ನಾನು.
ಈ ಕಡೆ ಬಾ ಒಂದು ನಿಮಿಷ. ಕುತ್ಕೋ.
ಪರವಾಗಿಲ್ಲ ಸಾಹೇಬ್ರೆ.
ಕುತ್ಕೋ ಅಂತ ಹೇಳ್ತೀನ, ಬಾಯ್.
ಕಣ್ಣಾಗಿ ಕಾಯುವೆ,
ಹೃದಯದಿ ಹಾಡುವೆ,
ಜೊತೆಯಾಗಿ ಹುಟ್ಟಲಿಲ್ಲ ನನಗಂತೂ ನೀನೇ ಎಲ್ಲ.
ಮಾಯಗಾರ ಸೃಷ್ಟಿಯಲ್ಲಿ ಹೂಗಾರ ನೀನೇ ಇಲ್ಲಿ.
Ninna Jothe Nanna Kathe.